ನಮಸ್ಕಾರ ಎಲ್ರಿಗೂ. ಮೊದಲು ಒಂದು ವಿಡಿಯೋ ಹಾಕಿದ್ದೀನಿ, ನೋಡ್ಕೊಂಬರೋಣ ಬನ್ನಿ. ಆಮೇಲೆ ಈ ವಿಡಿಯೋ ಬಗ್ಗೆ ಮಾತಾಡ್ತೀನಿ.
ವಿಕ್ಟೋರಿಯಾ ಭಯ, ವಿಕ್ಟೋರಿಯಾ.
ಮಾರ್ಕೆಟ್ ವಿಕ್ಟೋರಿಯಾನಾ? ಎಷ್ಟು ಜನ ಇದ್ದೀರಾ?
ಇಬ್ಬರೇ ಇರೋದು.
400 ರೂಪಾಯಿ ಕೊಟ್ಟು ಹೋಗಿ.
ಮೀಟ್ರ್ ಹಾಕ್ಬಿಡಿ ಅಲ್ಲ, 400 ರೂಪಾಯಿ ಹಾಕಿ. ಮೀಟ್ರ್ ಹಾಕಿ.
ಮೀಟ್ರ್ ಹಾಕೊಂಡು
ಅದು ಎಷ್ಟು ಬರುತ್ತೆ ಅದ್ರ ಮೇಲೆ 30 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ.
ಯಾರು 30 ರೂಪಾಯಿ ಇಲ್ಲ, 20 ರೂಪಾಯಿ ಕೊಡೋನು ಯಾರು ಬರಲ್ಲ ಮೀಟ್ರ್.
50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಮೀಟ್ರ್ ಹಾಕಿ.
100 ರೂಪಾಯಿ ಕೊಟ್ಟರೆ ಮೀಟ್ರ್ ಓಡಲ್ಲ ಗುರು. ನೋಡು.
ಮೀಟ್ರ್ ಆನ್ ಇಲ್ಲ ಮತ್ತೆ.
ಹಾ, ಅದಕ್ಕೆ.
ಆನ್ಲೈನ್ ಅಲ್ಲಿ 250 ರೂಪಾಯಿ ತೋರಿಸ್ತೈತೆ.
ಆನ್ಲೈನ್ ನಾವು ಓಡ್ಸಕ್ ಹೋಗಲ್ಲ.
ಮತ್ತೆ 12 ಡಬಲ್ ಹೇಳಿದ್ರೆ?
ನಾವು ಅದನ್ನೇ ಹೇಳೋದು.
300 ರೂಪಾಯಿ ತಗೊಳ್ಳಿ.
ಯಾವ ನಿಮ್ಗೆ ಗೊತ್ತಲ್ಲ
ಇರೋದೇ 10 ಕಿಲೋಮೀಟರ್, 10 ಕಿಲೋಮೀಟರ್ ಅಷ್ಟೇ ಇರೋದು. 15 ಇಲ್ಲ, 20 ಇಲ್ಲ.
ಇಲ್ಲ, ಇದು ಯಾಕಂದ್ರೆ ಒಂದ್ ಆ ಸೈಡ್ ಹೋಗ್ಬಿಟ್ಟಂದ್ರೆ.
ಡ್ರೈವರ್ ನಮ್ದು, ಕ್ಯಾಬ್ ಡ್ರೈವರ್.
ಮತ್ತೆ ನಿಮ್ಗೆ ಗೊತ್ತಲ್ಲ.
400 ರೂಪಾಯಿ ಕೊಡಲ್ಲ, 350 ರೂಪಾಯಿ ಕ್ಯಾಬ್.
ಅಯ್ಯೋ, ನಮ್ದು ಎರಡು ಕಾರ್ ನಿಂತಿದೆ ಮನೆ ಹತ್ರ.
ಆಯ್ತು.
ನಾವು ಹೇಳಕ್ ಆಗಲ್ಲ ಹಂಗೆ.
ನಿಮ್ಗೆ 50 ರೂಪಾಯಿ ಎಕ್ಸ್ಟ್ರಾ ಕೊಟ್ರು
ಬೆಳಗ್ಗೆ ಇಲ್ಲಿ ಬೆಳಗ್ಗೆ ಇದು ಮಾಡ್ಕೊಂಡು ಹೋಗಕ್ ಆಗಲ್ಲ, ಯಾಕಂದ್ರೆ ಟ್ರಾಫಿಕ್ ಜಾಸ್ತಿ ಇರ್ತದೆ.
ಆಯ್ತು ಆಯ್ತು ಆಯ್ತು. ಇಲ್ಲ ಇಲ್ಲ ಇಲ್ಲ.
ನೋಡಿ, ಇಬ್ರು ಇದ್ದಾರೆ ವಿಕ್ಟೋರಿಯಾ ಹಾಸ್ಪಿಟ್ಲ್ಗೆ. ನೋಡಿ, ಅವನು ಆಟೋದವನು ಬರೀ 10 ಕಿಲೋಮೀಟರ್ ಡಿಸ್ಟೆನ್ಸು, 10 ಕಿಲೋಮೀಟ್ರಿಗೆ 400 ರೂಪಾಯಿ ಕೇಳ್ತಾ ಇದ್ದಾನೆ. ನೋಡಿ, ಇಂಥವ್ರಿಂದನೇ ಆಟೋದವ್ರಿಗೆ ಕೆಟ್ಟ ಹೆಸರು. ಪಾಪ ಅವನು ಏನು ಅರ್ಜೆಂಟ್ ಇತ್ತೋ ಏನೋ ಪ್ಯಾಸೆಂಜರ್ಗೆ. ಏನು ಮಾಡ್ತೀರಾ, ಎಲ್ಲ ಈಗ ಸುಲಿಗೆ ಮಾಡ್ತಾ ಇದ್ದಾರೆ ಆಟೋ ಡ್ರೈವರ್ಸು. ಇವರಂಥವ್ರು ಏನೋ ಇಬ್ಬರು ಸಿಕ್ಬಿಟ್ರೆ ಅಷ್ಟೇ, ಪ್ಯಾಸೆಂಜರ್ಗಳ ಕತೆ ಗೋವಿಂದ. ನೋಡಿಕೊಂಡು ಹತ್ಕೊಳ್ಳಿ ಯಾವುದಕ್ಕೂ. ಅಲ್ಲ ಗುರು, ಬರೀ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ 10 ಕಿಲೋಮೀಟ್ರಿಗೆ ನೀನು 400 ರೂಪಾಯಿ ಕೇಳಿದ್ರೆ ಹೆಂಗಪ್ಪ? ನಿಮ್ಮಂಥವ್ರಿಂದಾನೇ ಆಟೋದವ್ರಿಗೆ ಕೆಟ್ಟ ಹೆಸರು ಬರ್ತಾ ಇರೋದು. ಏನೋ ಒಂದು ಕೇಳೋದಕ್ಕೂ ಒಂದು ಮಾನವೀಯತೆ, ಮನುಷ್ಯತ್ವ ಅನ್ನೋದು ಬೇಡವಾ?